ಎಲ್ಲರಿಗೂ HONGIRANA EDUCATIONAL CHANNELಗೆ ಸ್ವಾಗತ. ಶೈಕ್ಷಣಿಕ ಮನೋವಿಜ್ಞಾನ ಒಂದು ಅಂಕದ ಮಾದರಿ ಪ್ರಶ್ನೋತ್ತರ ತರಗತಿಗಳಿಗೆ ತಮಗೆಲ್ಲರಿಗೂ ಸ್ವಾಗತ. ಮೊದಲನೇ ಪ್ರಶ್ನೆ ಏನಿದೆ ನೋಡಿ, ಮನೋಸಾಮಾಜಿಕ ವಿಕಾಸದ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತೇಳಿ ಮೊದಲನೇ ಪ್ರಶ್ನೆ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದ ಉತ್ತರ option C Sigmund Freud, option B Benjamin Bloom, option C Kohlberg ಅವರು, ಆಪ್ಷನ್ ಡಿ ಎರಿಕ್ಸನ್ ಅವರು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಆಪ್ಷನ್ ಡಿ ಎರಿಕ್ಸನ್ ಅವರು. ಸಿಗ್ಮಂಡ್ ಫ್ರಾಯ್ಡ್ ಅವರು ಮನೋವಿಶ್ಲೇಷಣಾ ಸಿದ್ಧಾಂತದ ಪ್ರತಿಪಾದಕರು. ಬೆಂಜಮಿನ್ ಬ್ಲೂಮ್ ಅವರು ಜ್ಞಾನಾತ್ಮಕ ನಿರ್ದಿಷ್ಟ ಉದ್ದೇಶಗಳಿಗೆ ಸಂಬಂಧಪಟ್ಟಿರುವಂಥವರು. ಕೋಹಲ್ಬರ್ಗ್ ಅವರು ನೈತಿಕ ವಿಕಾಸಕ್ಕೆ ಸಂಬಂಧಪಟ್ಟಂಥ ಸಿದ್ಧಾಂತದ ಪ್ರತಿಪಾದಕರು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಎರಿಕ್ಸನ್ ಅವರು ಆಗಿರ್ತಾರೆ ನೋಡಿ, ಎರಿಕ್ ಎರಿಕ್ಸನ್ ಅನ್ನುವಂಥವರು. ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನಿದೆ ನೋಡಿ, ಎರಿಕ್ಸನ್ ಅವರು ಸೂಚಿಸಿದ ಮನೋಸಾಮಾಜಿಕ ವಿಕಾಸದ ಹಂತಗಳು ಎಷ್ಟು ಅನ್ನುವಂಥದ್ದು. ಇವು ಕೇವಲ ಮಾದರಿ ಪ್ರಶ್ನೋತ್ತರಗಳಾಗಿರ್ತವೆ ನೋಡಿ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂದರೆ options A 6, options B 8, option C 10 ಹಾಗೂ ಡಿ 4 ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂದರೆ ಆಪ್ಷನ್ಸ್ ಬಿ 8 ಅನ್ನುವಂಥದ್ದು. ಇಲ್ಲಿ ಎರಿಕ್ಸನ್ ಅವರು ಏನು ಮಾಡ್ತಾರೆ, ಮನೋಸಾಮಾಜಿಕ ವಿಕಾಸದ ಹಂತಗಳಲ್ಲಿ ಒಟ್ಟು 8 ಹಂತಗಳನ್ನು ಸೂಚಿಸ್ತಾರೆ. ಮೊದಲನೇದಾಗಿ ನಂಬಿಕೆ ವರ್ಸಸ್ ಅಪನಂಬಿಕೆ ಅನ್ನುವಂಥದ್ದು. ಯಾವುದು ಅಂತಂದರೆ ನಂಬಿಕೆ ವರ್ಸಸ್ ಅಪನಂಬಿಕೆ ಅನ್ನುವಂಥದ್ದು. ಎರಡನೇದಾಗಿ ಸ್ವಾಯತ್ತತೆ ವರ್ಸಸ್ ನಾಚಿಕೆ ಮತ್ತು ಸಂಶಯ ಅನ್ನುವಂಥದ್ದು. ಮೂರನೇದಾಗಿ ಉಪಕ್ರಮಿಸುವಿಕೆ ವರ್ಸಸ್ ಅಪರಾಧ ಮನೋಭಾವ. ನಾಲ್ಕನೇದಾಗಿ ಕಾರ್ಯಶೀಲತೆ ವರ್ಸಸ್ ಕೀಳರಿಮೆ ಅನ್ನುವಂಥದ್ದು. ಐದನೇ ಒಂದು ಹಂತ ಅನನ್ಯತೆ ವರ್ಸಸ್ ಪಾತ್ರ ನಿರ್ವಹಣೆಯ ಗೊಂದಲ. ಆರನೇದಾಗಿ ಆತ್ಮೀಯತೆ ವರ್ಸಸ್ ಏಕಾಂತತೆ. ಏಳನೇದಾಗಿ ಸೃಷ್ಟಿಶೀಲತೆ ವರ್ಸಸ್ ನಿಲುಗಡೆ. ಎಂಟನೇದಾಗಿ ಸಮಗ್ರತೆ ವರ್ಸಸ್ ಹತಾಶೆ ಅನ್ನುವಂಥದ್ದು. ಒಟ್ಟು 8 ಮನೋಸಾಮಾಜಿಕ ವಿಕಾಸದ ಹಂತಗಳನ್ನು ಗುರುತಿಸ್ತಾರೆ ಮತ್ತು ಇವುಗಳ ವಯೋಮಾನ ಅವಧಿಗಳನ್ನು ಕೂಡ ಹೇಳಿರ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಇಲ್ಲಿ ಪ್ರಶ್ನೆ ಯಾವ ರೀತಿ ಬರ್ಬೋದು ಅಂತಂದರೆ, ಈಗ ಆಲ್ರೆಡಿ ಗೊತ್ತಾಯಿತು, ಎರಿಕ್ಸನ್ ಅವರು ಸೂಚಿಸಿದಂಥ ಮನೋಸಾಮಾಜಿಕ ವಿಕಾಸದ ಹಂತಗಳು ಎಷ್ಟಂತ ಕೇಳ್ಬೋದು, ಅಥವಾ ಒಂದು ಹಂತ ಕೊಟ್ಟು ಇದರ ಒಂದು ಅವಧಿ ಎಷ್ಟು ಅಂತೇಳಿ ಕೇಳುವಂತಹ ಚಾನ್ಸಸ್ ಇದೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಎರಿಕ್ಸನ್ ಅವರು ಸೂಚಿಸಿದ ಯಾವ ಹಂತದಲ್ಲಿ ಮಗು ತನ್ನ ಅಗತ್ಯತೆಗಳನ್ನು ಪೂರೈಸಿಕೊಳ್ಳಲು ತಾಯಿ ಅಥವಾ ಪೋಷಕರನ್ನು ಅವಲಂಬಿಸಿರುತ್ತದೆ ಅನ್ನುವಂಥದ್ದು. ಇಲ್ಲಿ ಆಪ್ಷನ್ಸ್ ಎ ಸ್ವಾಯತ್ತತೆ ವರ್ಸಸ್ ನಾಚಿಕೆ ಮತ್ತು ಸಂಶಯ, ನಂಬಿಕೆ ವರ್ಸಸ್ ಅಪನಂಬಿಕೆ, ಉಪಕ್ರಮಿಸುವಿಕೆ ವರ್ಸಸ್ ಅಪರಾಧ ಮನೋಭಾವ, ಅನನ್ಯತೆ ವರ್ಸಸ್ ಪಾತ್ರ ಗೊಂದಲ ಅನ್ನುವಂಥ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ನಂಬಿಕೆ ವರ್ಸಸ್ ಅಪನಂಬಿಕೆ ಅನ್ನುವಂಥದ್ದು. ಇಲ್ಲಿ ಇದರ ಒಂದು ಅವಧಿ ಎಷ್ಟಂದರೆ ಹುಟ್ಟಿನಿಂದ ಹುಟ್ಟಿನಿಂದ 1.5 ವರ್ಷದ ವಯಸ್ಸಿನವರೆಗೆ ಇದರ ಒಂದು ಕಾಲಾವಧಿ ಇರುತ್ತೆ. ಈ ಒಂದು ಕಾಲಾವಧಿಯಲ್ಲಿ ಮಗು ಏನು ಮಾಡುತ್ತೆ ಅಂತಂದರೆ ಯಾವುದೇ ಒಂದು ತನ್ನ ಅಗತ್ಯತೆಗಳಿಗೆ ಪೋಷಕರು ಮತ್ತು ತಾಯಿಯನ್ನು ಇಲ್ಲಿ ಅವಲಂಬಿಸಿರುತ್ತೆ ಅನ್ನುವಂಥ ಇದರ ಒಂದು ಅವಧಿ ಹುಟ್ಟಿನಿಂದ 1.5 ವರ್ಷ ಒಳಗೊಂಡಿರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಎರಿಕ್ಸನ್ ಅವರು ಸೂಚಿಸಿದ ಅನನ್ಯತೆ ವರ್ಸಸ್ ಪಾತ್ರ ನಿರ್ವಹಣೆ ಗೊಂದಲ ಇದರ ಅವಧಿ ಎಷ್ಟಂತ ಕೇಳಿದ್ದಾರೆ. ಆಪ್ಷನ್ಸ್ ಎ 3ರಿಂದ 6 ವರ್ಷ, 6ರಿಂದ 12 ವರ್ಷ, ಆಪ್ಷನ್ ಸಿ 12ರಿಂದ 20 ವರ್ಷ, ಆಪ್ಷನ್ಸ್ ಡಿ 20ರಿಂದ 45 ವರ್ಷ. ಇದರ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಸಿ 12ರಿಂದ 20 ವರ್ಷ. ಇಲ್ಲಿ ಬಹಳಷ್ಟು ಸಾರಿ ಪ್ರಶ್ನೆ ಆಗಿದೆ ಇದೇ ಒಂದು ಹಂತದ ಮೇಲೆ, ಅನನ್ಯತೆ ಮತ್ತು ಪಾತ್ರ ನಿರ್ವಹಣೆ ಗೊಂದಲದ ಮೇಲೆ. ಇದು ತಾರುಣ್ಯ ಅವಧಿಯಲ್ಲಿ ಕಂಡುಬರುತ್ತೆ ನೋಡಿ. ತಾರುಣ್ಯ ಅವಧಿ ಒಂದು ಅವಧಿ ಅಂತೇಳಿ ಕೂಡ ಈ ಒಂದು ಹಂತವನ್ನು ನಾವಿಲ್ಲಿ ಕರಿತೀವಿ ಅನ್ನೋ ಎರಿಕ್ಸನ್ ಅವರು ಸೂಚಿಸಿರುವಂಥ ಈ ಒಂದು ಅವಧಿ ತಾರುಣ್ಯ ಅವಧಿಗೆ ಸಂಬಂಧಪಟ್ಟ ಹಾಗೆ ಇರುವಂಥದ್ದು. ಇದರ ಮೇಲೆ ಭಾಳಷ್ಟು ಸಾರಿ ಪ್ರಶ್ನೆ ಆಗಿದೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಎರಿಕ್ಸನ್ ಅವರು ಸೂಚಿಸಿದ ಯಾವ ಹಂತದಲ್ಲಿ ಮಗು ಶಾಲೆಗೆ ಬರಲು ಪ್ರಾರಂಭಿಸುತ್ತದೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ನಂಬಿಕೆ ವರ್ಸಸ್ ಅಪನಂಬಿಕೆ, ಸ್ವಾಯತ್ತತೆ ವರ್ಸಸ್ ನಾಚಿಕೆ ಮತ್ತು ಸಂಶಯ, ಆಪ್ಷನ್ ಸಿ ಅನನ್ಯತೆ ವರ್ಸಸ್ ಪಾತ್ರ ನಿರ್ವಹಣೆ ಗೊಂದಲ, ಆಪ್ಷನ್ಸ್ ಡಿ ಕಾರ್ಯಶೀಲತೆ ಮತ್ತು ಕೀಳರಿಮೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಆಪ್ಷನ್ಸ್ ಡಿ ಕಾರ್ಯಶೀಲತೆ ಮತ್ತು ಕೀಳರಿಮೆ ಅನ್ನುವಂಥ. ಇದರ ಒಂದು ಕಾಲಾವಧಿ ಎಷ್ಟು ಅಂದರೆ 6ರಿಂದ 12 ವರ್ಷ ಇರುವಂಥದ್ದು. ಸಾಮಾನ್ಯವಾಗಿ ಮಗು ಶಾಲೆಗೆ ಬರಲಿಕ್ಕೆ ಪ್ರಾರಂಭ ಮಾಡುತ್ತಪ್ಪ ಅಂದರೆ 6 ವರ್ಷದಾಗಿರುತ್ತೆ. ಆ ಒಂದು ಕಾರಣದಿಂದ ಎರಿಕ್ಸನ್ ಅವರು ಸೂಚಿಸಿದ ಈ ಹಂತದಲ್ಲಿ ಮಗು ಏನು ಮಾಡುತ್ತೆ, ಶಾಲೆಗೆ ದಾಖಲಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಜ್ಞಾನಾತ್ಮಕ ವಿಕಾಸದ ವಿವಿಧ ಹಂತಗಳಲ್ಲಿ ಭಾಷೆ ಯಾವ ರೀತಿಯಾಗಿ ಮಕ್ಕಳಲ್ಲಿ ವಿಕಸನಗೊಳ್ಳುತ್ತದೆ ಎಂಬುದನ್ನು ಸೂಚಿಸಿರುವ ಮನೋವಿಜ್ಞಾನಿ ಯಾರು ಅನ್ನುವಂಥದ್ದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವ್ದು ನೋಡಿ. Option C Skinner, Jean Piaget, option C Erikson ಮತ್ತು ಆಪ್ಷನ್ ಡಿ ಬಂಡೂರ ಅನ್ನುವಂಥವ್ರು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಜೀನ್ ಪಿಯಾಜೆ ಅವರಾಗಿರ್ತಾರೆ ನೋಡಿರಿ. ಜೀನ್ ಪಿಯಾಜೆ ಅವ್ರು ಏನು ಮಾಡ್ತಾರೆ, ಮಕ್ಕಳ ಒಂದು ಭಾಷಾ ವಿಕಾಸದ ಮೇಲೆ ಮೊಟ್ಟ ಮೊದಲನೇ ಬಾರಿಗೆ ಅವರು ಪ್ರಯೋಗಗಳನ್ನು ಮಾಡ್ತಾರೆ ಅನ್ನುವಂಥ. ಅದಾದ ನಂತರ ಮುಂದುವರೆದು ಹೆರಾಲ್ಡ್ ಅನ್ನುವಂಥವ್ರು ಮತ್ತು ರಿಚರ್ಡ್ ಹೋವೆಲ್ ಹಾಗೂ ಎಲಿಜಬೆತ್ ಹರ್ಲಾಕ್ ಅನ್ನುವಂಥವ್ರು ಕೂಡ ಈ ಒಂದು ಭಾಷಾ ವಿಕಾಸದ ಹಂತಗಳ ಮೇಲೆ ಪ್ರಯೋಗಗಳನ್ನು ಮಾಡ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಈ ಕೆಳಗಿನ ಮನೋವಿಜ್ಞಾನಿಗಳಲ್ಲಿ ಯಾರು ಮಕ್ಕಳ ಭಾಷಾ ವಿಕಾಸದ ಬಗ್ಗೆ ಆಳವಾದ ಅಧ್ಯಯನ ಕೈಗೊಂಡಿರುವುದಿಲ್ಲ? Option C Elizabeth Hurlock, Elizabeth Hurlock, Harold Vetter, Richard Howell, options D Sigmund Freud ಅನ್ನುವಂಥದ್ದು. ನಾವು ಸುಲಭವಾಗಿ ಇಲ್ಲಿ ಗುರುತಿಸ್ಬೋದು, ಸಿಗ್ಮಂಡ್ ಫ್ರಾಯ್ಡ್ ಯಾವುದಕ್ಕೆ ಸಂಬಂಧಪಟ್ಟಿದ್ದಾರೆ ಅಂದರೆ ಮನೋವಿಶ್ಲೇಷಣಾ ಒಂದು ಸಿದ್ಧಾಂತಕ್ಕೆ ಸಂಬಂಧಪಟ್ಟಿರುವಂಥವ್ರು. ಇವರು ಯಾವುದು ಅಂತಂದರೆ ಮನೋವಿಶ್ಲೇಷಣ. ಆ ಒಂದು ಕಾರಣದಿಂದ ಉಳಿದಿರುವಂಥ ಮೂರು ಆಪ್ಷನ್ಸ್ ಇಲ್ಲಿ ಸರಿಯಾಗಿರ್ತಾವೆ ಅನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಅನ್ನುವಂಥದ್ದು. ಸಿಗ್ಮಂಡ್ ಫ್ರಾಯ್ಡ್ ಏನು ಮಾಡ್ತಾರೆ, ಈ ಒಂದು ಮಕ್ಕಳ ಒಂದು ಭಾಷಾ ವಿಕಾಸದ ಬಗ್ಗೆ ಅಧ್ಯಯನವನ್ನು ಕೈಗೊಂಡಿರೋದಿಲ್ಲ. ಇವರು ಮನೋವಿಶ್ಲೇಷಣಾ ಸಿದ್ಧಾಂತದ ಪ್ರತಿಪಾದಕರು ಮತ್ತು ಪಿತಾಮಹರು ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಎಂಟನೇ ಪ್ರಶ್ನೆಯಿಂದ, 2.5 ವರ್ಷದ ಮಗುವಿನಲ್ಲಿ ಎಷ್ಟು ಪದಗಳ ಪದ ಸಂಪತ್ತು ಇರುತ್ತದೆ ಅನ್ನುವಂಥದ್ದು. ನೋಡಿ, ಆಪ್ಷನ್ಸ್ ಎ 500 ಪದಗಳು, ಆಪ್ಷನ್ಸ್ ಬಿ 450, ಆಪ್ಷನ್ಸ್ ಸಿ 700, ಆಪ್ಷನ್ಸ್ ಡಿ 950. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ಅನ್ನುವಂಥದ್ದು. ಇಲ್ಲಿ 450 ಪದ ಸಂಪತ್ತು 2.5 ವರ್ಷದ ಮಗುವಿನಲ್ಲಿ ಇರುತ್ತೆ ಅನ್ನುವಂಥದ್ದು. ಸಾಮಾನ್ಯವಾಗಿ ಅಪ್ಪ ಅಮ್ಮ ಅನ್ನುವಂಥದ್ದು, ಅಣ್ಣ ಅಕ್ಕ ನಾಯಿ ಅಂದರೆ ತನ್ನ ಸುತ್ತಮುತ್ತಲಿರುವಂತಹ ಪದಗಳು ಮಗುವಿಗೆ ಚೆನ್ನಾಗಿ ಇಲ್ಲಿ ಗೊತ್ತಿರುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಒಂದನೆಯ ತರಗತಿಗೆ ದಾಖಲಾದ ಮಗುವಿನಲ್ಲಿ ಇರುವ ಒಟ್ಟು ಪದ ಸಂಪತ್ತು ಎಷ್ಟು ಅನ್ನುವಂಥದ್ದು. ನೋಡಿ, ಸಾಮಾನ್ಯವಾಗಿ 6 ವರ್ಷದ ಮಗುವಿನಲ್ಲಿ ಎಷ್ಟು ಪದ ಸಂಪತ್ತನ್ನು ಅದು ಒಳಗೊಂಡಿರುತ್ತೆ ಅನ್ನುವಂಥದ್ದು ಪ್ರಶ್ನೆ ಆಗುವಂತಹ ಚಾನ್ಸಸ್ ಇದೆ ನೋಡಿ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು? ಆಪ್ಷನ್ ಸಿ 500, ಆಪ್ಷನ್ಸ್ ಬಿ 1000, 1500, 2000 ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ 2000 ಅನ್ನುವಂಥದ್ದು. ಅಂದರೆ ಒಂದನೇ ತರಗತಿಗೆ ದಾಖಲಾದ ಮಗುವಿನಲ್ಲಿ 2000 ಪದ ಸಂಪತ್ತಿರುತ್ತೆ ಅಂತೇಳಿ ಭಾಷಾ ವಿಕಾಸದ ಬಗ್ಗೆ, ಮಗುವಿನ ಭಾಷಾ ವಿಕಾಸದ ಬಗ್ಗೆ ಅಧ್ಯಯನ ಮಾಡಿರುವಂತಹ ಪಿಯಾಜೆ ಆಗಿರ್ಬೋದು, ಹೆರಾಲ್ಡ್ ವೆಟ್ಟರ್ ಆಗಿರ್ಬೋದು, ರಿಚರ್ಡ್ ಹೋವೆಲ್ ಮತ್ತು ಎಲಿಜಬೆತ್ ಹರ್ಲಾಕ್ ಅವರು ಸೂಚಿಸಿದ್ದಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು 10ನೇ ಪ್ರಶ್ನೆ ಏನಿದೆ ನೋಡಿ, ವ್ಯಕ್ತಿಯ ವಿಕಾಸಾತ್ಮಕ ಕಾರ್ಯಗಳ ಪರಿಕಲ್ಪನೆಯನ್ನು ಮೊದಲು ಪರಿಚಯಿಸಿದವರು ಯಾರು? ನೋಡಿ, ವಿಕಾಸಾತ್ಮಕ ಕಾರ್ಯಗಳ ಬಗ್ಗೆ ಬಹಳಷ್ಟು ಸಾರಿ ಪ್ರಶ್ನೆ ಆಗಿದೆ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಜೀನ್ ಪಿಯಾಜೆ, ಎಲಿಜಬೆತ್ ಹರ್ಲಾಕ್, ರಾಬರ್ಟ್ ಹ್ಯಾವಿಗ್ ಹರ್ಸ್ಟ್, ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಈ ಮೇಲಿನ ಎಲ್ಲವೂ ಸರಿ ಅಂತ ಇದ್ದಾಗ ನಾವು ಬಹಳ ಕೇರ್ಫುಲ್ಲಾಗಿ ಉತ್ತರ ನೀಡಬೇಕಾಗುತ್ತೆ ನೋಡಿ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಆಪ್ಷನ್ ಸಿ ಹ್ಯಾವಿಗ್ ಹರ್ಸ್ಟ್ ಅನ್ನುವಂಥವ್ರು ಏನು ಮಾಡ್ತಾರೆ, ವ್ಯಕ್ತಿಯ ವಿಕಾಸಾತ್ಮಕ ಕಾರ್ಯಗಳ ಮೇಲೆ ಅಧ್ಯಯನವನ್ನು ಕೈಗೊಂಡಿರುವಂಥವ್ರು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, 11ನೇ ಪ್ರಶ್ನೆ ಏನಿದೆ, ಅನನ್ಯತೆ ಮತ್ತು ನಿಕಟ ಸ್ನೇಹವನ್ನು ವ್ಯಕ್ತಪಡಿಸುವುದು ಯಾವುದು ಅನ್ನುವಂಥದ್ದು. ನೋಡಿ, ಆವಾಗಲೇ ಹೇಳಿದೆ ನಾನು, ಎರಿಕ್ಸನ್ ಅವರು ಸೂಚಿಸಿರುವಂಥ ಯಾವ ಒಂದು ಅವಧಿಯಲ್ಲಿ ಇದು ಕಂಡುಬರುತ್ತೆ ಅನ್ನುವಂಥದ್ದು. ಆಪ್ಷನ್ ಸಿ ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ಮಧ್ಯಮ ಪ್ರೌಢಾವಸ್ಥೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ತಾರುಣ್ಯಾವಸ್ಥೆ ಅನ್ನುವಂಥದ್ದು.
ಎರಿಕ್ಸನ್ ಅವರು ಸೂಚಿಸಿರುವಂಥ ಅನನ್ಯತೆ ಮತ್ತು ನಿಕಟ ಸ್ನೇಹ ಎಲ್ಲಿ ವ್ಯಕ್ತಪಡಿಸುತ್ತಾರೆ ಮಕ್ಕಳು ಅಂತಂದರೆ ತಾರುಣ್ಯ ಅವಸ್ಥೆಯಲ್ಲಿ ಇದು ವ್ಯಕ್ತಪಡಿಸ್ತಾರೆ, ಕಂಡುಬರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದ 12ನೇ ಪ್ರಶ್ನೆ ಏನಿದೆ ನೋಡಿ. ಅನಿಲನು ಸಮಸ್ಯೆಯ ಅಂಶಗಳನ್ನು ಗುರುತಿಸಬಲ್ಲ ಮತ್ತು ವ್ಯವಸ್ಥಿತವಾಗಿ ಪರಿಹಾರವನ್ನು ಕಂಡುಹಿಡಿಯಬಲ್ಲನು. ಪಿಯಾಜೆ ಅವರ ಪ್ರಕಾರ ಅನಿಲನು ಸಂಜ್ಞಾತ್ಮಕ ವಿಕಾಸದ ಈ ಹಂತದಲ್ಲಿ ಇದ್ದಾನೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ನೋಡಿ, ಆಪ್ಷನ್ ಸಿ ಕಾರ್ಯಪೂರ್ವ ಹಂತ, ಆಪ್ಷನ್ ಸಿ ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ, ಸಂವೇದನಾಗತಿ ಅಂತ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಔಪಚಾರಿಕ ಕಾರ್ಯಗಳ ಹಂತ. ಇಲ್ಲಿ ಜ್ಞಾನಾತ್ಮಕ ವಿಕಾಸಕ್ಕೆ ಸಂಬಂಧಪಟ್ಟ ಹಾಗೆ ಪಿಯಾಜೆ ಅವರು 4 ಹಂತಗಳನ್ನು ಕೊಡ್ತಾರೆ. ಮೊದಲನೇದಾಗಿ ಸಂವೇದನಾಗತಿ ಅಂತ, ಎರಡನೇದು ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ನಾಲ್ಕನೇದಾಗಿ ಔಪಚಾರಿಕ ಕಾರ್ಯಗಳ ಹಂತ. ಇದರ ಒಂದು ಅವಧಿ ಎಷ್ಟಂದರೆ 0 to 2 ವರ್ಷ, 2ರಿಂದ 7 ವರ್ಷ, 7ರಿಂದ 11 ವರ್ಷ ಅನ್ನುವಂಥದ್ದು. ಇಲ್ಲಿ ನಾಲ್ಕನೇ ಹಂತ ಯಾವುದಂದರೆ 11 ವರ್ಷದ ಮೇಲ್ಪಟ್ಟಾಗಿರುವಂಥದ್ದು. ಇಲ್ಲಿ ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಮಗು ಏನು ಮಾಡುತ್ತೆ ಅಂದರೆ ಯಾವುದಾದ್ರೂ ಸಮಸ್ಯೆಯನ್ನು ಗುರುತಿಸಿ ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿತಾನೆ ಅನ್ನುವಂಥದ್ದು. ಒಟ್ಟು 4 ಹಂತಗಳನ್ನು ಇವರು ಗುರುತಿಸುತ್ತಾರೆ ಜಿಯಾನ್ ಪಿಯಾಜೆ ಅವರು ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ ನೋಡಿ. ಕೋಹಲ್ಬರ್ಗ್ ಅವರು ನೈತಿಕ ವಿಕಾಸವನ್ನು ವ್ಯಕ್ತಿಯ ಈ ಕೆಳಗಿನ ಪ್ರಜ್ಞೆಯ ವಿಕಾಸ ಎಂದು ವ್ಯಾಖ್ಯಾನಿಸಿದ್ದಾರೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ನಂಬಿಕೆ, ನ್ಯಾಯ, ಭೀತಿ, ಭಕ್ತಿಭಾವ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ನ್ಯಾಯ ಅನ್ನುವಂಥದ್ದು. ಕೋಲ್ಬರ್ಗ್ ಅಂತ ತಕ್ಷಣ ಬಂದಾಗ ನಾವು ನೈತಿಕ ನ್ಯಾಯ ನ ನ ಅನ್ನುವಂಥದ್ದು ನಾವು ಕೋಡ್ ವರ್ಡ್ ಆಗಿ ನೆನ್ಪಿಟ್ಕೊಳ್ಬೇಕಾಗತ್ತೆ ನೋಡಿ. ನೈತಿಕ ವಿಕಾಸ ನ್ಯಾಯಕ್ಕೆ ಸಂಬಂಧಪಟ್ಟಿರುವಂಥದ್ದು ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ 14ನೇದು ಏನಿದೆ ನೋಡಿ. ವಿಕಾಸವು ಪೂರ್ಣದಿಂದ ಭಾಗಕ್ಕೆ ಮತ್ತು ಭಾಗದಿಂದ ಪೂರ್ಣಕ್ಕೆ ಸಾಗುವುದನ್ನು ಒಳಗೊಳ್ಳುತ್ತದೆ. ಇದನ್ನು ಈ ತತ್ವ ಎಂದು ತಿಳಿಯಲಾಗಿದೆ ಅನ್ನುವಂಥದ್ದು. ಆಪ್ಷನ್ ಸಿ ಎ ಸಮಗ್ರತೆ, ಏಕರೂಪತೆ, ಅಂತರ್ಸಂಬಂಧ, ಸಹಸಂಬಂಧ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಸಮಗ್ರತೆ ಅನ್ನುವಂಥದ್ದು ಏನಾಗಿದೆ, ವಿಕಾಸವು ಪೂರ್ಣದಿಂದ ಭಾಗಕ್ಕೆ ಮತ್ತು ಭಾಗದಿಂದ ಪೂರ್ಣಕ್ಕೆ ಸಾಗುವುದನ್ನು ಒಳಗೊಳ್ಳುತ್ತದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ ನೋಡಿ. ಕೋಲ್ಬರ್ಗ್ ಅವರ ಪ್ರಕಾರ 10ರಿಂದ 13 ವರ್ಷ ವಯಸ್ಸಿನಲ್ಲಿರುವ ಮಕ್ಕಳ ನೈತಿಕ ವಿಕಾಸವು ಈ ಮಟ್ಟದಲ್ಲಿ ಇರುತ್ತದೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ನೈತಿಕ ಪೂರ್ವ ಹಂತ, ಸ್ವಸಮ್ಮತಿಯ ತತ್ವಗಳ ಹಂತ, ಸಾಂಪ್ರದಾಯಿಕ ನೈತಿಕತೆ ಹಂತ, ವಿಮರ್ಶಾತ್ಮಕ ನೈತಿಕತೆ ಹಂತ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಸಾಂಪ್ರದಾಯಿಕ ನೈತಿಕತೆಯ ಹಂತ, ಆಪ್ಷನ್ ಸಿ ಅನ್ನುವಂಥ. ಇದರ ಒಂದು ಅವಧಿ ಎಷ್ಟು ಅಂತಂದರೆ 10ರಿಂದ 13 ವರ್ಷ ಅಂತ ಅನ್ನುವಂಥದ್ದು. ಇಲ್ಲಿ ಕೋಲ್ಬರ್ಗ್ ಅವರು ನೈತಿಕ ವಿಕಾಸಕ್ಕೆ 3 ಹಂತಗಳನ್ನು ಸೂಚಿಸಿದ್ದಾರೆ ನೋಡಿರಿ. ಮೊದಲನೇದಾಗಿ ಸಾಂಪ್ರದಾಯಿಕ ಪೂರ್ವ ನೈತಿಕ ಹಂತ ಅನ್ನುವಂಥದ್ದು, ಸಾಂಪ್ರದಾಯಿಕ ಪೂರ್ವ ನೈತಿಕ ಹಂತ.
ಎರಡನೇದಾಗಿ ಸಾಂಪ್ರದಾಯಿಕ ನೈತಿಕತೆ ಹಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಮೇಲೆ ಆಪ್ಷನ್ ಸಿ ಇರುವಂಥದ್ದು. ನೆಕ್ಸ್ಟ್ ಮೂರನೇದಾಗಿ ಯಾವುದು ಅಂತಂದರೆ ಸ್ವಯಂ ಸ್ವೀಕೃತ ನೈತಿಕತೆ ಅಂತ. ಆಪ್ಷನ್ಸ್ ಏನಿದೆ ಅಂತಂದರೆ ಮೂರನೇ ಹಂತ ಸ್ವಯಂ ಸ್ವೀಕೃತ ನೈತಿಕತೆ ಹಂತ ಅನ್ನುವಂಥ, ಸ್ವಯಂ ಸ್ವೀಕೃತ ನೈತಿಕತೆ ಹಂತ ಅಂತೇಳಿ ಮೂರು ನೈತಿಕ ವಿಕಾಸಕ್ಕೆ ಸಂಬಂಧಪಟ್ಟಂಥ ಮೂರು ಹಂತಗಳನ್ನ ಇವರು ಸೂಚಿಸಿದ್ದಾರೆ ಅನ್ನುವಂಥದ್ದು. ಮೊದಲನೇ ಹಂತದ ಒಂದು ಅವಧಿ ಎಷ್ಟು ಅಂತಂದರೆ 4ರಿಂದ 10 ವರ್ಷ, ಎರಡನೇ ಹಂತ 10ರಿಂದ 13 ವರ್ಷ, ಮೂರನೇದಾಗಿ 13 ವರ್ಷ ಮೇಲ್ಪಟ್ಟಿರುವಂಥದ್ದು. ಮೂರು ಹಂತಗಳ ಒಂದು ಕಾಲಾವಧಿಯನ್ನು ಕೂಡ ಇವರು ಹೇಳಿದ್ದಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. 15ನೇ ಪ್ರಶ್ನೆ ಏನಿದೆ ನೋಡಿ, ಸಾರಿ 16ನೇ ಪ್ರಶ್ನೆ, ಹದಿಹರೆಯದವರಲ್ಲಿ ಬಹಳ ಅಪರೂಪವಾಗಿ ಕಾಣಿಸಿಕೊಳ್ಳುವ ಗುಣಲಕ್ಷಣ. ನೋಡಿ, ಹದಿಹರೆಯದವರಲ್ಲಿ ಅಂದರೆ ತಾರುಣ್ಯಾವಸ್ಥೆಯಲ್ಲಿರುವಂಥ ಮಕ್ಕಳಲ್ಲಿ ಯಾವ ಒಂದು ಗುಣಲಕ್ಷಣ ಅಪರೂಪವಾಗಿ ಕಾಣಿಸ್ಕೊಳ್ಳುತ್ತೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಮನೋಸ್ಥಿತಿಯ ಚಾಂಚಲ್ಯ, ಪೋಷಕರೊಡನೆ ಘರ್ಷಣೆ, ಅಪಾಯಕಾರಿ ವರ್ತನೆ, ಸಂವೇಗಗಳ ಸಮತೋಲನ ಅನ್ನುವಂಥ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಸಂವೇಗಗಳ ಸಮತೋಲನ. ಮಗು ಇಲ್ಲಿ ಮಕ್ಕಳು ತಾರುಣ್ಯಾವಸ್ಥೆಗೆ ಬಂದಾಗ ಅವರ ಒಂದು ಸಂವೇಗಗಳನ್ನು ಸಮತೋಲನ ಮಾಡಲಿಕ್ಕೆ ಅವರಿಂದ ಆಗೋದಿಲ್ಲ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಆಪ್ಷನ್ಸ್ ಡಿ ಅನ್ನುವಂಥದ್ದು ಆಗುತ್ತೆ ನೋಡಿ. ನೆಕ್ಸ್ಟ್ ಮುಂದುವರೆದು 17ನೇ ಪ್ರಶ್ನೆ ಏನಿದೆ, ಮಕ್ಕಳು ಪದಗಳನ್ನು ಗಳಿಸುವ ಮತ್ತು ಬಳಸುವ, ಕೇಳಿದ ವಾಕ್ಯಗಳನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನು ಜನ್ಮದತ್ತವಾಗಿ ಹೊಂದಿರುತ್ತಾರೆ. ಈ ದೃಷ್ಟಿಯನ್ನು ಅಥವಾ ಈ ವಾಕ್ಯವನ್ನು ಪ್ರತಿಪಾದಿಸಿದವರು ಯಾರು ಅನ್ನುವಂಥದ್ದು. Options A Jean Piaget, options B Elizabeth Hurlock, option C Noam Chomsky, options D Vygotsky ಅನ್ನುವಂಥವ್ರು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂತ ನೋಮ್ ಚೋಮಸ್ಕಿ ಅವರು ಏನು ಮಾಡ್ತಾರೆ, ಆಪ್ಷನ್ ಸಿ ಈ ಒಂದು ವಾಕ್ಯವನ್ನು ಹೇಳಿರ್ತಾರೆ. ಅಂದರೆ ಯಾವುದೇ ಒಬ್ಬ ಮಗು ಪದಗಳನ್ನು ಗಳಿಸುವುದಕ್ಕಿಂತ ಮುಂಚೆ ಅವರಿಗೆ ಕೇಳಿದ ವಾಕ್ಯಗಳನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನು ಅವರು ಹುಟ್ಟಿನಿಂದಲೇ ಪಡೆದುಕೊಂಡಿರ್ತಾರೆ ಅನ್ನುವಂಥದ್ದು ಅವರು ಹೇಳ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. 18ನೇ ಪ್ರಶ್ನೆ ಏನಿದೆ ನೋಡಿ, ಈ ನೈತಿಕ ಹಂತದಲ್ಲಿ ಮಗುವಿನ ನೈತಿಕ ತೀರ್ಪು ಇತರರ ಇಚ್ಛೆಗಳು ಹಾಗೂ ಆ ಇಚ್ಛೆಗಳಿಂದ ನಿಯಂತ್ರಿಸಲ್ಪಡುತ್ತವೆ ಅನ್ನುವಂಥದ್ದು, ನಿಯಂತ್ರಿಸಲ್ಪಡುತ್ತವೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಪೂರ್ವ ಸಂಪ್ರದಾಯಬದ್ಧ ನೈತಿಕತೆ ಹಂತ, ಸಂಪ್ರದಾಯಬದ್ಧ ನೈತಿಕತೆ ಹಂತ, ಪೂರ್ವೋತ್ತರ ಸಂಪ್ರದಾಯಬದ್ಧ ನೈತಿಕತೆ ಅಂತ, ಆಪ್ಷನ್ಸ್ ಡಿ ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಾಗುತ್ತೆ ನೋಡಿ, ಆಪ್ಷನ್ಸ್ ಬಿ ಅನ್ನುವಂಥದ್ದು ಏನಾಗುತ್ತೆ ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಗುತ್ತೆ ಅನ್ನುವಂಥ ಸಾಂಪ್ರದಾಯಿಕ ಬದ್ಧ ನೈತಿಕತೆ ಅಂತ ಅನ್ನುವಂಥ. ಇದು ಒಂದು ಕಾಲಾವಧಿ 10ರಿಂದ 13 ವರ್ಷಗಳಿರೋದ್ರಿಂದ ಎಲ್ಲ ತೀರ್ಮಾನಗಳು ಅಥವಾ ನೈತಿಕ ತೀರ್ಪುಗಳು ಇತರರ ಇಚ್ಛೆ ಅಂದರೆ ಪೋಷಕರು ಹಾಗೂ ತಂದೆ ತಾಯಿಗಳನ್ನು ಅವರಿಂದ ನಿಯಂತ್ರಿಸಲ್ಪಡುತ್ತವೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ವೈಗಟೋಸ್ಕಿ ಅವರ ಪ್ರಕಾರ ಮಕ್ಕಳ ಕಲಿಕೆಯ ಮೇಲೆ ಬಲವಾಗಿ ಪ್ರಭಾವ ಬೀರುವುದು ಯಾವುದು ಅನ್ನುವಂಥದ್ದು. ಆಪ್ಷನ್ಸ್ ಎ ನೈತಿಕ ಅಂಶ, ಆಪ್ಷನ್ಸ್ ಬಿ ಸಾಮಾಜಿಕ ಅಂಶ, ಆಪ್ಷನ್ ಸಿ ಶಾರೀರಿಕ ಅಂಶ, ಆಪ್ಷನ್ ಡಿ ಸಂವೇಗಾತ್ಮಕ ಅಂಶ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಸಾಮಾಜಿಕ ಅಂಶ ಅನ್ನುವಂಥದ್ದು ಏನಾಗುತ್ತೆ ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಗುತ್ತೆ ಅನ್ನುವಂಥದ್ದು. ವೈಗಟೋಸ್ಕಿ ಬಂದಾಗ ನಾವು ಸಾಮಾಜಿಕ ಅನ್ನುವಂಥ ಒಂದು ಕೋಡ್ ವರ್ಡ್ ಅಕ್ಷರಗಳನ್ನ ನೆನಪಿಟ್ಕೊಳ್ಳೇಬೇಕಾಗತ್ತೆ ನೋಡಿ. ವೈಗಟೋಸ್ಕಿ ಸಾಮಾಜಿಕ ಒಂದು ಸಾಮಾಜೀಕರಣಕ್ಕೆ ಸಂಬಂಧಪಟ್ಟಾಗಿ ಹೇಳಿರುವಂಥದ್ದು ಆಗಿರುತ್ತೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ತೀರ್ಮಾನಿಸುವ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಡ್ಯಾಶ್ ಅನ್ನುವಂಥದ್ದು. ಅಂದರೆ ಏನು ಹೇಳ್ತಾರೆ ಅನ್ನುವಂಥದ್ದು, ವಿದ್ಯಾರ್ಥಿಗಳಿಗೆ ಸಾಮಾನ್ಯವಾಗಿ 11 ವರ್ಷ ಮೇಲ್ಪಟ್ಟ ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ನಾವು ನೋಡಿದ್ದೀವಿ, ಹೌದಾ? ತೀರ್ಮಾನಿಸುವ ಮತ್ತು ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಆ ಒಂದು ವ್ಯವಸ್ಥೆಗೆ ಏನಂತ ಕರೀತಾರೆ ಅನ್ನುವಂಥದ್ದು. ಆಪ್ಷನ್ಸ್ ಎ ತಾರ್ಕಿಕತೆ, ವೀಕ್ಷಣೆ, ವಿಶ್ಲೇಷಣೆ, ಅಂತಃಪ್ರಜ್ಞೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ತಾರ್ಕಿಕತೆ ಅನ್ನುವಂಥದ್ದು. ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ದು ಮಗು ಏನು ಮಾಡುತ್ತೆ, ತಾರ್ಕಿಕತೆಯ ಮೂಲಕ ಯೋಚನೆ ಮಾಡುತ್ತೆ ಅಥವಾ ಆ ಒಂದು ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳುತ್ತೆ ಅನ್ನುವಂಥದ್ದು. ಧನ್ಯವಾದಗಳು. ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.